ಒಬ್ಬ ಶಾಸಕನಾಗಿ ಇಂದಿನ ನಮ್ಮ ಸರ್ಕಾರಗಳಲ್ಲಿ ಅತಿ ಹೆಚ್ಚು ಕೆಲಸ ಮಾಡುವಂಥ ಶಕ್ತಿ ನನಗೆ ಇತ್ತು. ಆದರೆ ಈಗ ಆ ಶಕ್ತಿ ಇಲ್ಲ. ಕಾರಣ, ಇವತ್ತಿನ ಆಡಳಿತ ಪಕ್ಷ ಆಗಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದವರು ಈ ನಮ್ಮ ಕ್ಷೇತ್ರನ ಬಹಳಷ್ಟು ಕಡೆಗಣಿಸಿದ್ದಾರೆ.
ಮುನಿರತ್ನ ಅವರೇ, ಶಾಸಕನಾಗಿ ನಾನು ಕ್ಷೇತ್ರದ ಕೆಲಸವನ್ನು ಮಾಡೋಕ್ಕೆ ನನಗೆ ಶಕ್ತಿ ಇಲ್ಲ ಅಂತ ನೀನು ಇವತ್ತು ಹೇಳ್ತಾ ಇದೀಯಾ? ಸತತವಾಗಿ 10 ವರ್ಷ ನೀನು ಸರ್ಕಾರದಲ್ಲಿದ್ದು ಕೆಲಸ ಮಾಡಿದೆ, ಎಷ್ಟು ಸಾವಿರ ಕೋಟಿನ ಸರ್ಕಾರದಿಂದ ಅನುದಾನವನ್ನು ತಂದು ಲೂಟಿ ಹೊಡೆದೆ. ಆ ಲೂಟಿ ಹೊಡೆದ ಪರಿಣಾಮ ಇವತ್ತು RR ನಗರ ಕ್ಷೇತ್ರ ಯಾವ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಎಲ್ಲ ನೀನು ಮಾಡಿರೋ ಕಾಮಗಾರಿಗಳು ಸರ್ಕಾರದ ಲೆವೆಲಲ್ಲಿ, SIT ಲೆವೆಲಲ್ಲಿ, ಲೋಕಾಯುಕ್ತ ಲೆವೆಲಲ್ಲಿ ತನಿಖೆ ಆಗ್ತಾ ಇದೆ. ಇದು ಇಡೀ ರಾಜ್ಯದ 224 ಕ್ಷೇತ್ರದ MLAಗಳಿಗಿಲ್ದಂಥ ಒಂದು ಕಿರುಕುಳ ನಿನಗಿಲ್ಲ. ನೀನು ಮಾಡ್ಕೊಂಡಂಥ ಸ್ವಯಂಕೃತ ಅಪರಾಧ, ನೀನು ಲೂಟಿ ಹೊಡೆದ ಪರಿಣಾಮ ಇವತ್ತು ನೀನು ಕೆಲಸ ಮಾಡೋಕ್ಕಾಗ್ತಾ ಇಲ್ಲ. ಅದೊಂದು ಸತ್ಯವನ್ನು ಇವತ್ತು RR ನಗರ ಜನತೆ ಮುಂದೆ ನೀನು ಒಪ್ಕೊಂಡಿದ್ದೀಯಾ.
ಈ ಮಕರ ಸಂಕ್ರಾಂತಿ ಹಬ್ಬದ ದಿನ ನಿಮ್ಮ ಮುಂದೆ ನಾನು ಪ್ರಮಾಣ ಮಾಡ್ತಾ ಇದ್ದೇನೆ. ನನಗೆ ಬಹಳಷ್ಟು ಕಿರುಕುಳ ಇದೆ, ನನ್ನ ಜೀವಕ್ಕೂ ಸಹ ತೊಂದರೆ ಇದೆ. ಆದ್ರೂ ನನ್ನ ಕೊನೆ ಉಸಿರಿರೋವರೆಗೂ ಈ ಕ್ಷೇತ್ರದ ಮತದಾರ ದೇವರುಗಳ ಋಣ ತೀರ್ಸೋಂಥ ಕೆಲಸ ನಾನು ಮಾಡ್ತೇನೆ.
ಮುನಿರತ್ನವರೇ, ನೀವು ಹೇಳ್ತಾ ಇದ್ದೀರಿ ನನ್ನ ಜೀವಕ್ಕೆ ಭಯ ಇದೆ ಅಂತೇಳಿ. ಸತತವಾಗಿ 10 ವರ್ಷಗಳ ಕಾಲ RR ನಗರ ಕ್ಷೇತ್ರದ 3 ಜನ ಕಾರ್ಪೊರೇಟ್ರು ಹೆಣ್ಣು ಮಕ್ಕಳಿಗೆ, ಒಬ್ಬ ಅವ್ರ ಹೆಣ್ಣು ಮಕ್ಕಳು ಅನ್ನೋದನ್ನು ಸಹ ನೀನು ಗಣನೆಗೆ ತಗೊಳ್ದೇನೆ ಎಷ್ಟೊಂದು ಕಾಟ ಕೊಟ್ಟೆ. ಇದನ್ನು ಸಾಕ್ಷಿನ ಇಡೀ ಮಾಧ್ಯಮ ಲೋಕನೇ ಬಿತ್ತರಿಸಿದೆ. ಪ್ರತಿದಿನ ಮಾಧ್ಯಮದಲ್ಲಿ ಮುನಿರತ್ನಂದೇ ಸುದ್ದಿ, 3 ಜನ ಹೆಣ್ಮಕ್ಳಿಗೆ ಕಿರುಕುಳ ಕೊಟ್ಟಿದ್ದೇ ಸುದ್ದಿ. ಅದರ ಶಾಪನ ಇವತ್ತು ನಿನ್ನ ಕಡೆ ತಡ್ತಾ ಇದೆ. ಖಂಡಿತವಾಗ್ಲೂ ಯಾರೂ ಸಹ ನಿನಗೆ ಇವತ್ತು ತೊಂದರೆ ಕೊಡೋಕ್ಕೆ ಬರ್ತಾ ಇಲ್ಲ. ನಿನ್ನ ಪಾಪ ಪ್ರಜ್ಞೆ ಕಾಡ್ತಾ ಇದೆ. ಆ ಪಾಪ ಪ್ರಜ್ಞೆಯಿಂದ ನಿಮ್ಮ ಬಾಯಿನಲ್ಲಿ ಇಂಥ ಒಂದು ಮಾತು ಬರ್ತಾ ಇದೆ. ನಿನಗೆ ನಿಜವಾಗ್ಲೂ ಆ ಒಂದು ಶಿಕ್ಷೆ ನಿನಗೆ ಈಗಾಗಲೇ ನೀನೇ ನಿನ್ನ ಮನಸ್ಸಿನಲ್ಲಿ ಶಿಕ್ಷೆಯನ್ನು ಘೋಷಿಸ್ಕೊಂಬಿಟ್ಟಿದ್ಯಾ.
ರಾಜಕೀಯದ ದ್ವೇಷ ರಾಜಕೀಯದ ಚುನಾವಣೆಯಲ್ಲಿರಬೇಕು, ಆದರೆ ಇದು ನಿರಂತರವಾಗಿ ನಡೀತಾ ಇದೆ. ಸೋತಂಥವ್ರು ಎಲ್ಲೂ ಸಹ ಯಾರಿಗೂ ತೊಂದರೆ ಕೊಡ್ತಾ ಇಲ್ಲ. ಆದರೆ ದುರ್ದೈವ ನನ್ನ ಕ್ಷೇತ್ರದಲ್ಲಿ ಬಹಳಷ್ಟು ಕಿರುಕುಳ, ಬಹಳಷ್ಟು ದ್ವೇಷ, ಬಹಳಷ್ಟು ಅಸೂಯೆ.
ನೋಡಿ ಮುನಿರತ್ನ ಅವರೇ, ಸೋತಂಥವ್ರು ಅಂತ ನೀವು ಇವತ್ತು ಕುಸುಮಾ ಮೇಡಮ್ ಅವರ ಹೆಸರನ್ನ ಪ್ರಸ್ತಾಪ ಮಾಡ್ದೇ ಹೇಳ್ತಾ ಇದೀಯಾ. ಕುಸುಮಾ ಮೇಡಮ್ ಅವರು ಒಬ್ಬ ಸುಸಂಸ್ಕೃತ ಹೆಣ್ಮಗಳು, ಒಬ್ಬ ವಿದ್ಯಾವಂತೆ. ನೀನು ಮಾಡ್ತಿರ್ತಕ್ಕಂಥ ಅತ್ಯಾಚಾರ, ಅನಾಚಾರ, ವ್ಯಭಿಚಾರನ ಅವರು RR ನಗರದ ಕ್ಷೇತ್ರದ ತನ್ನ ಮತದಾರರಿಗೆ, ಅವರು ಸಹ 1 ಲಕ್ಷಕ್ಕಿಂತ ಹೆಚ್ಚು ಜನ ಮತ ನೀಡಿದ್ದಾರೆ. ಅವರಿಗೆ ಒಂದು ಜವಾಬ್ದಾರಿ ಇದೆ ಕುಸುಮಾ ಅವರಿಗೆ. ನೀನು ಮಾಡ್ತಾ ಇರ್ತಕ್ಕಂಥ ಈ ಒಂದು ಅನಾಚಾರವನ್ನು ಅವರ ಮತದಾರರಿಗೆ ಹೇಳಿದ್ದು ತಪ್ಪ?
ಇದೇನು ಪ್ರಜಾಪ್ರಭುತ್ವನ, ನಿರಂಕುಶತ ಪ್ರಭುತ್ವನ? ನೀನು ನಿನ್ನ ಇಷ್ಟ ಬಂದಾಗ ನೀನು ಈ ಕ್ಷೇತ್ರದಲ್ಲಿ ಏನು ಬೇಕಾದರೂ ಆಟ ಆಡ್ಬೋದು, ಏನು ಬೇಕಾದರೂ ಮಾಡ್ಬೋದು, ನಾನು ಮಾಡಿದ್ದೇನೆ ಯಾರೂ ಕೇಳೋಂಗೆ ಇಲ್ಲ, ನಾನು ಪ್ರಶ್ನೆ ಮಾಡೋಂಗೆ ಇಲ್ಲ ಅಂತ ಹೇಳಲಿಕ್ಕೆ ಕುಸುಮ ಅವರ ಬಗ್ಗೆ ಒಬ್ಬ ಹೆಣ್ಮಗಳಿದ್ದಾರೆ, ನೀನು ಈಗಲೂ ಒಂದು ಗೌರವ ಇರಲಿ. ನಿನ್ನ ಅತ್ಯಾಚಾರ ಮಾಡು ಅಂತ ಹೇಳಿರಲಿಲ್ಲ, ಅನಾಚಾರ ಮಾಡು ಅಂತ ಹೇಳಿರಲಿಲ್ಲ, ಕಳ್ಳಬಿಲ್ ಮಾಡು ಅಂತ ಹೇಳಿರಲಿಲ್ಲ, ಜೈಲಿಗೆ ಹೋಗು ಅಂತ ಹೇಳಿರಲಿಲ್ಲ. ಜೈಲಿಗೆ ಸರ್ಕಾರ ಒಬ್ಬ MLAನ ಸುಮ್ಮನೆ ಜೈಲಿಗೆ ಸರ್ಕಾರ ಕಳಿಸಲ್ಲ. ನೀನು ಮಾಡಿರ್ತಕ್ಕಂಥ.